ಆ ವಿಡಿಯೋ ಕೂಡ ಮೊಹಂತಿ ಅವರ ಗಮನಕ್ಕಿದೆ. ಹಾಗಾದ್ರೆ ಇವರು I P S officer ತನಿಖೆ ಮಾಡ್ಲಿಕ್ಕೆ ಬಂದಿದ್ದಾರಾ ಅದ ದನ ಮೇಯ್ಸ್ಲಿಕ್ಕೆ ಬಂದಿದ್ದಾರಾ? ನಾನ್ ನನ್ಗನ್ಸ್ತದೆ, ನಾನ್ ನೇರವಾಗಿ ಮಾತಾಡೋದಾದ್ರೆ ಅವ್ರು ತನಿಖೆ ಮಾಡೋದ್ ಬೇಡ, ದನ ಮೇಯ್ಸ್ಲಿಕ್ಕೆ ಹೋಗೋದು ಒಳ್ಳೇದು. ಯಾಕೆಂದ್ರೆ ಇಷ್ಟೊಂದು ಎವಿಡೆನ್ಸ್ ಇರುವಂತ ಈ ಒಂದು ಈ ಒಂದು
ಅಲ್ಲ ಎಲ್ಲ ಅಲ್ಲ ಒಬ್ಬ I P S ಅಧಿಕಾರಿ ಬಗ್ಗೆ ನೀವು ಇಷ್ಟು ತೀಕ್ಷ್ಣವಾದ ಮಾತನ್ನ
I P S ಅಧಿಕಾರಿನೇ ಅಲ್ಲ ಅವರು. ಐ ಒಬ್ಬ I P S ಅಧಿಕಾರಿ ಅಂದ್ರೆ ಒಂದು, ನಾನು ಯಾವತ್ತೂ ಕೂಡ ಹೇಳ್ತೇನೆ, ಒಂದು ತಲೆ ಕೂದಲು ಸಿಕ್ಕಿದ್ರೆ ಇಡೀ ಪ್ರಕರಣವನ್ನು ಬಯಲಿಗೆಳೆಸುವಂತ ತಾಕತ್ತಿರುವವರು I P S ಅಧಿಕಾರಿ. ನಾಚಿಕೆ ಆಗುದಿಲ್ವಾ? ತನಿಖೆ ನೀವು ಮಾಡಿದೀರಾ? ಯಾಕೆ ಚಿನ್ನಯ್ಯ ಒಂದು ಸ್ವಾಮಿಗಳ ಹತ್ರ ಹೋಗಿರುವಂತ ವಿಷಯಗಳು ನಿಮ್ಗೆ ಗೊತ್ತಿದೆಯಲ್ಲ, ನಿಮ್ಗೆ ಗೊತ್ತಿದೆಯಲ್ಲ, ಯಾಕೆ ತನಿಖೆ ಮಾಡ್ತಾ ಇಲ್ಲ ನೀವು? ಅದು ಒಂದೇ ಅದು ಒಂದೇ ಸಾಕಲ್ಲ.
ಅಲ್ಲಲ್ಲ
ಅಲ್ಲ, ನಾನ್ ಕೇಳ್ತಾ ಇರೋದು, ಚಿನ್ನಯ್ಯ ಚಿನ್ನಯ್ಯ ಮಹೇಶ್ ಶೆಟ್ಟರ್ ಮನೆಗೆ ಹೋದ್ರೆ ನೀವು ತನಿಖೆ ಮಾಡ್ತೀರಿ, ಚಿನ್ನಯ್ಯ ಮಟ್ಟಣ್ಣನವ್ರ ಮನೆಗೆ ಹೋದ್ರೆ ತನಿಖೆ ಮಾಡ್ತೀರಿ, ಚಿನ್ನಯ್ಯ ಜಯಂತ್ ಶೆಟ್ಟರ್ ಮನೆಗೆ ಹೋದ್ರೆ ತನಿಖೆ ಮಾಡ್ತೀರಿ, ಚಿನ್ನಯ್ಯ ವಿಠಲ್ ಗೌಡ್ರ ಹತ್ರ ಮಾತಾಡಿದೀರ ಅಂದ್ರೆ ತನಿಖೆ ಮಾಡ್ತೀನಿ. ಯಾಕೆ ಚಿನ್ನಯ್ಯ ಸ್ವಾಮಿಗಳ ಹತ್ರ ಹೋಗಿದ್ದಾನಲ್ಲ, ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ನಿಮ್ಗೆ? ತಾಕತ್ತಿಲ್ವಾ?
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ದಿನೇಶ್ ಗಾಣಿಗ ಅವರು ಜಾಯ್ನ್ ಆಗಿದ್ದಾರೆ. ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ ದಿನೇಶ್ ಗಾಣಿಗರೇ, ನಮಸ್ಕಾರ. ಎಸ್ ಐ ಟಿ ರಚನೆ ಆಯಿತು. ಮಹಿಳಾ ಆಯೋಗದ ಒಂದು ರಿಕ್ವೆಸ್ಟ್ ಲೆಟರ್ ಮೇಲೆ ಎಸ್ ಐ ಟಿ ರಚನೆ ಆಗುತ್ತೆ. ಈಗ ಅದೇ ಮಹಿಳಾ ಆಯೋಗ ಅವರಿಗೆ ಪತ್ರ ಬರೆದು ಸಮಗ್ರ ತನಿಖೆ ಮಾಡಿ ಎಂದು ಆದೇಶ ಮಾಡಬೇಕಾಗತ್ತೆ. ಇದೆಲ್ಲ ನಡೀತಾ ಇರೋ ಕಾರಣ ಏನು? ಏನು ದೂರುದಾರರಿದ್ದಾರೆ, ಸಾಕ್ಷಿದಾರರಿದ್ದಾರೆ, ಏನು ಬುರುಡೆ ಗ್ಯಾಂಗ್ ಅಂತ ಹೋರಾಟಗಾರನನ್ನ ಈ ಬುರುಡೆ ಮಾಧ್ಯಮಗಳು ಕರೀತಾ ಇವೆ. ಆ ಅವರ ಮೇಲೆ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಜಯಂತ ಟಿ ಇರ್ಬೋದು, ಸೌಜನ್ಯ ಮಾವ ವಿಠಲ್ ಗೌಡ್ರು ಇರ್ಬೋದು, ಇವರನ್ನೇ ಒಂದು ರೀತಿ ಟಾರ್ಗೆಟ್ ಮಾಡಿ ಹೋದಾಗೆ ಕಾಣಿಸ್ತಾ ಇದೆಯಾ ಅಥವಾ ಅದು ನಿಜವಾಗಿ ಟಾರ್ಗೆಟ್ ಮಾಡ್ತಾ ಇದೆಯಾ? ಯಾವ ಕಾರಣಕ್ಕೆ ಎಸ್ ಐ ಟಿ ಹಾದಿ ತಪ್ತಾ ಇದೆ?
ನೋಡಿ, ಎಸ್ ಐ ಟಿ ರಚನೆ ಆಗಿರೋದು ಇಡೀ ಕರ್ನಾಟಕ ರಾಜ್ಯದ ಎಲ್ರಿಗೂ ಗೊತ್ತಿದೆ ಯಾವ ಕಾರಣಕ್ಕಾಗಿ ಆಗಿದೆ ಅಂತ. ಏನ್ ಭೀಮಾ ಎನ್ನುವ ಅಂದ್ರೆ ಚಿನ್ನಯ್ಯ ಎನ್ನುವ ವ್ಯಕ್ತಿ ಆವಾಗ ಆವತ್ತಿನ ಕಾ ದಿನದಲ್ಲಿ ಬಂದು, ನಾನು ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹುಕ್ಕಿ ಹುಗ್ದಿದ್ದೇನೆ, ಅನಾಮಿಕ ಶವಗಳನ್ನು ಹುಗ್ದಿದ್ದೇನೆ, ಮತ್ತೆ ಅದರಲ್ಲಿ ಹೆಣ್ಣು ಮಕ್ಕಳ ಶವಗಳೇ ಜಾಸ್ತಿ ಇದೆ ಅನ್ನುವಂತ ರೀತಿಯಲ್ಲಿ ಒಂದು ದೂರನ್ನ ಕೊಡ್ತಾನೆ. ಆ ದೂರಿನ ಆಧಾರದ ಮೇಲೆ ಆ ಮಹಿಳಾ ಆಯೋಗ ಮಹಿಳಾ ಆಯೋಗ ಸರ್ಕಾರಕ್ಕೆ ಪತ್ರ ಬರುತ್ತದೆ, ಇಂತಹ ಒಂದು ದೊಡ್ಡ ಪ್ರಕರಣವನ್ನು ಎಸ್ ಐ ಟಿ ಮುಖಾಂತರ ತನಿಖೆ ನಡೆಸಿ ಅಂತ ಪತ್ರ ಬರುತ್ತದೆ. ಆ ಕಾರಣಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಯವರು ಎಸ್ ಐ ಟಿ ರಚನೆಗೆ ಆದೇಶ ಮಾಡ್ತಾರೆ. ನನ್ಗೆ ಅರ್ಥ ಆಗುದಿಲ್ಲ, ಒಂದು ಎಸ್ ಐ ಟಿ ಅಂದ್ರೆ ಏನು?
ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಾರೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂದ್ರೆ ಒಂದು ಸಣ್ಣ ಕುರುಹುಗಳು ಇದ್ರೂ ಕೂಡ ಇಡೀ ಪ್ರಕರಣವನ್ನು ಭೇದಿಸುವಂತ I P S ಆಫೀಸರ್ಗಳಿರುವಂತ ಒಂದು ಬಲಿಷ್ಠವಾದ ಒಂದು ತಂಡ ಅದು. ರಾಜ್ಯದ ರಾಜ್ಯ ಇಡೀ ರಾಜ್ಯದ ಪೊಲೀಸ್ ಇಲಾಖೆಯ ಆಯ್ದ ಕೆಲವೇ ಕೆಲವು ಅಧಿಕಾರಿಗಳನ್ನು ಇಟ್ಕೊಂಡು ತನಿಖೆ ತನಿಖಾ ಭಾಗವಾಗಿ ಒಂದು ಎಸ್ ಐ ಟಿ ರಚನೆ ಮಾಡ್ತಾರೆ. ಆದ್ರೆ ಎಸ್ ಐ ಟಿ ಮಾತ್ರ ಅದ್ ಯಾವುದರ ತಲೆ ಬಿಸಿ ತಗೊಳ್ದೆ ಏನ್ ಮಾಡ್ಬೇಕು ಅಂದ್ರೆ ಸರ್ಕಾರದ ಬಹುಶಃ ಕೆಲವು ಸಚಿವರ ನಿರ್ದೇಶನದಂತೆ ಕೆಲಸ ಮಾಡ್ತಿದ್ದಾರೆ ಅಂತ ನನ್ಗೆ ಅನ್ಸ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಸತ್ತಂತ ನೂರಾರು ಹೆಣಗಳಿರ್ಬೋದು, ಅಲ್ಲಿ ಅಸಹಜವಾಗಿ ಸಾವಾಗಿರುವಂತ ನೂರಾರು ಸಾವುಗಳ ಪ್ರಕರಣ ಇರ್ಬೋದು, ಚಿನ್ನಯ್ಯ ಹೇಳಿದಂತ ಹಲವಾರು ಸ್ಥಳಗಳಿರ್ಬೋದು, ಇದು ಯಾವುದರ ಬಗ್ಗೆ ಸರಿಯಾಗಿ ತನಿಖೆ ಮಾಡದೆ ಏನು ದೂರುದಾರ ಚೆನ್ನಯ್ಯ ಹೇಳಿದಾನೆ, ಆರೋಪಿ ಅಂತ ಏನು ಮಾಡಿದ್ದಾರೆ ಅವನನ್ನ, ಅವನ ಹೇಳಿಕೆ ಮೇಲೆ ಅವನಿಗೆ ಏನು ಉಲ್ಟಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅದರ ಆಧಾರದ ಮೇಲೆ ಮಾತ್ರ ತನಿಖೆ ನಡೆಸ್ತಾ ಇದ್ದಾರೆ. ನನ್ಗೆ ನೋಡಿ,
ಅಲ್ಲ ಅವರಿಗೆ ಅಲ್ಲ, ಇಲ್ಲಿ ಒಂದು ಪ್ರಶ್ನೆ ನಂದು, ಮತ್ತೆ ನೀವು ಅದನ್ನು ಮುಂದುವರಿಸಿ. ಅವರಿಗೆ ಯಾಕೆ ಈ ಎರಡನೇ ಸ್ಟೇಟ್ಮೆಂಟ್ ಬಗ್ಗೆ ಜಾಸ್ತಿ ಆಸಕ್ತಿ ಅಂತ? ಈಗ ಮೊದಲು ನ್ಯಾಯಾಲಯದ
ಅಂದ್ರೆ ಅವ್ರಿಗೆ ಬೇಕಾಗಿರೋದು ಇದೆ, ಎಸ್ ಐ ಟಿ ಬೇಕಾಗಿರುವಂತದ್ದು ಕೂಡ ಇದೆ. ನಾನು ಯಾಕಂತ ಹೇಳಿದ್ರೆ ನಾವು ಎಸ್ ಐ ಟಿ ರಚನೆ ಆದಾಗ ಮೋಹಂತಿ ಅವ್ರ ಬಗ್ಗೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಏನೋ ಒಂದು ಮಾಡ್ತಾರೆ, ಒಳ್ಳೆ I I P S officer ಇದ್ದಾರೆ, ಬಹುಶಃ ಕರ್ನಾಟಕದ ಜನತೆಗೆ ಈ ದೇಶದ ಜನತೆಗೆ ಆ ನ್ಯಾಯ ಕೊಡಿಸಬಹುದು ಅನ್ನುವಂತ ನಂಬಿಕೆ ಇತ್ತು. ಆದ್ರೆ ಅವರು ಕೂಡ ಇಂಥ ಹಾದಿ ತಪ್ಪಿದ್ದಾರಾ ಅಂತ ನಂಗೆ ಗೊತ್ತಿರ್ಲಿಲ್ಲ, ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಎಸ್ ಐ ಯಾಕೆ ಕೇಳಿದ್ರೆ, ಯಾಕೆ ಈ ವಿಚಾರವನ್ನು ಮೊಹಂತಿ ಅವರು ಹಾದಿ ತಪ್ಪಿದ್ದಾರೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಒಬ್ಬ ಅಧಿಕಾರಿಗೆ ಅಲ್ಲಿ ನಡೆದಿರುವಂತ ಎಲ್ಲ ವಿಷಯಗಳನ್ನು ಕೂಡ ಮನದಟ್ಟು ಮಾಡಿದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು. ಮಹೇಶಣ್ಣನವರು ಮೊಹಂತಿ ಅವರನ್ನ ಭೇಟಿಯಾಗಿ ಚಿನ್ನಯ್ಯ ಯಾವಾಗ ಬಂದ, ಎಲ್ಲಿಂದ ಬಂದ, ಯಾವ ರೀತಿಯಾಗಿ ಬಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಏನೇನಿದೆ ಅನ್ನೋದನ್ನ ಕುಲಂಕುಷವಾಗಿ ಮೊಹಂತಿ ಅವರ ಬಳಿ ಮಹೇಶಣ್ಣನವರು ತಿಳಿಸಿದ್ದಾರೆ. ಅದೇ ಅದೇ ಚಿನ್ನಯ್ಯ ಹಲವಾರು ಮಾಧ್ಯಮದ ಮೂಲಕ ಕೊಟ್ಟಿರುವಂತ ಹೇಳಿಕೆಗಳು ಕೂಡ ಇದೆ. ಅಲ್ಲದೆ ಒಂದೂವರೆ ಗಂಟೆ ಹೊತ್ತು ಮಹೇಶಣ್ಣನ ಮುಂದೆ ಕೂತ್ಕೊಂಡು ಮಾತನಾಡಿರುವಂತಹ ಆ ವಿಡಿಯೋ ಕೂಡ ಮೊಹಂತಿ ಅವರ ಗಮನಕ್ಕಿದೆ. ಹಾಗಾದ್ರೆ ಇವರು I P S officer ತನಿಖೆ ಮಾಡ್ಲಿಕ್ಕೆ ಬಂದಿದ್ದಾರಾ ಅದ ದನ ಮೇಯ್ಸ್ಲಿಕ್ಕೆ ಬಂದಿದ್ದಾರಾ? ನಾನ್ ನನ್ಗನ್ಸ್ತದೆ, ನಾನ್ ನೇರವಾಗಿ ಮಾತಾಡೋದಾದ್ರೆ ಅವ್ರು ತನಿಖೆ ಮಾಡೋದ್ ಬೇಡ, ದನ ಮೇಯ್ಸ್ಲಿಕ್ಕೆ ಹೋಗೋದು ಒಳ್ಳೇದು. ಯಾಕೆಂದ್ರೆ ಇಷ್ಟೊಂದು ಎವಿಡೆನ್ಸ್ ಇರುವಂತ ಈ ಒಂದು ಈ ಒಂದು
ಅಲ್ಲ ಎಲ್ಲ ಅಲ್ಲ ಒಬ್ಬ I P S ಅಧಿಕಾರಿ ಬಗ್ಗೆ ನೀವು ಇಷ್ಟು ತೀಕ್ಷ್ಣವಾದ ಮಾತನ್ನ
I P S ಅಧಿಕಾರಿನೇ ಅಲ್ಲ ಅವರು. ಐ ಒಬ್ಬ I P S ಅಧಿಕಾರಿ ಅಂದ್ರೆ ಒಂದು, ನಾನು ಯಾವತ್ತೂ ಕೂಡ ಹೇಳ್ತೇನೆ, ಒಂದು ತಲೆ ಕೂದಲು ಸಿಕ್ಕಿದ್ರೆ ಇಡೀ ಪ್ರಕರಣವನ್ನು ಬಯಲಿಗೆಳೆಸುವಂತ ತಾಕತ್ತಿರುವವರು I P S ಅಧಿಕಾರಿ. ಇವರು ಇಷ್ಟೊಂದು ಇಷ್ಟೊಂದು ಎವಿಡೆನ್ಸ್ ಇದ್ರು ಕೂಡ, ಇಷ್ಟೆಲ್ಲ ಆಧಾರಗಳಿದ್ರು ಕೂಡ ಇಡೀ ಪ್ರಕರಣವನ್ನು ಹಳ್ಳ ಹಿಡಿಸ್ತಾರ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರು ಲಾಯಕ್ಕಿಲ್ಲ, ತನಿಖೆ ಮಾಡ್ಲಿಕ್ಕೆ ನಾ ನಾಲಾಯಕ್.
ಅಲ್ಲ ಇಲ್ಲ ಇಲ್ಲ ನೀವು ನೀವು ಮೊಹಂತಿ ಅವರೇ ಹಳ್ಳ ಕಿಡಿಸ್ತಾ ಇದ್ದಾರೆ ಅಂತ ನಿಮ್ಗೆ ಯಾಕೆ ಅನಿಸ್ತಕ್ ಶುರು ಆಗಿದೆ? ಮೊಹಂತಿ ಅವರೇ ಹಳ್ಳ ಇಡಿಸ್ತಾ ಇದ್ದಾರೆ ಅಂತ.
ಹಾಗಾದ್ರೆ ನೋಡಿ, ಮನೆ ಮನೆ ಯಜಮಾನ ಕರೆಕ್ಟ್ ಇದ್ರೆ
ಅಲ್ಲ, ಈಗ ಅವರು ಒಂದು ಒಂದು ನನ್ನ ಮಾತನ್ನು ಮುಗಿಸ್ಕೊಂತೀನಿ, ಮುಂದುವರಿಸಿ. ಅಲ್ಲ, ಈಗ ಮೊಹಂತಿ ಅವರೇ ಹಳ್ಳ ಇಡಿಸ್ತಾರಂತ ಯಾಕೆ ಅನಿಸ್ತಾ ಇದೆ ಒಂದು, ಮತ್ತೆ ಮೊಹಂತಿ ಅವರು ನಮ್ಮ ರಾಜ್ಯ ಕಂಡಂತ ಒಂದು ಉತ್ತಮ I P ಎಸ್ನಲ್ಲಿ ಒಂದು ಒಂದು ಒಳ್ಳೆ I P ಎಸ್ನಲ್ಲಿ ಹೆಸರನ್ನ ಪಡೆದಂಥವ್ರು, ಬಹಳ ಒಂದು ಒಳ್ಳೆ ಹೆಸರಿದೆ ರಾಜ್ಯದಲ್ಲಿ. ಅಂಥವರು ಇಂಥ ಪ್ರಕರಣವನ್ನು ಹಳ್ಳ ಇಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನೀವು ಯಾಕೆ ಅಂದ್ಕೊಳ್ತಾ ಇದ್ದೀರಾ ಅಂತ?
ಮೋಹಂತಿ ಅವರು ನಡೆಸಿದಂತ ಏಳು ಏಳು ತನಿಖಾ ವರದಿಯನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಬಹಿರಂಗ ಪಡಿಸ್ತೇವೆ ನಾವು. ಏಳು ತನಿಖಾ ವರದಿಯನ್ನು ನಾನು ಕೊಡ್ತೇನೆ. ಮೋಹಂತಿ ಅವರು ಮಾಡಿರುವಂತ ಏಳು ತನಿಖಾ ವರದಿಯನ್ನು ನಾನು ಬಹಿರಂಗ ಮಾಡ್ತೇನೆ. ಯಾವ್ದ್ರಲ್ಲೆಲ್ಲ ಯಾರಿಗೆಲ್ಲ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅನ್ನೋದನ್ನ ಕೂಡ ನಾನು ಬಹಿರಂಗ ಮಾಡ್ತೇನೆ. ನಾವು ಏನೋ ಒಂದು ಈ ಈ ಪ್ರಕರಣದಲ್ಲಿ ಮೋಹಂತಿ ಅವರು ದಕ್ಷವಾಗಿ ಪ್ರಾಮಾಣಿಕವಾಗಿ ಏನು ತನಿಖೆ ನಡೆಸಿ ನ್ಯಾಯ ಕೊಡ್ತಾರೋ ಅನ್ನುವಂತ ನಂಬಿಕೆ ಮೇಲೆ ಅವ್ರ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ವಿ. ಈ ಹಿಂದೆ
ಅಲ್ಲ, ನೀವೇ ನೀವೇ ಹೋರಾಟ ಹೋರಾಟಗಾರರೇ ಪಡ್ಕೊಂಡಿದ್ದಲ್ಲ, ಮೊಹಂತಿ ಆಗ್ಬೇಕು ಮೊಹಂತಿ ಆಗ್ಬೇಕು ಅಂತ ಎಲ್ಲ.
ಹೌದು ಸ್ವಾಮಿ, ದಕ್ಷ ಅಧಿಕಾರಿಯಾಗಿ ಮಾಡ್ತಾರನ್ನೋ ಭರವಸೆ ಮೇಲೆ ಕೇಳಿದೀವಿ, ಭರವಸೆ ಮೇಲೆ ಕೇಳಿದೀವಿ. ಆ ಭರವಸೆ ನಾವು ರುಚಿ ಮಾಡ್ಲಿಲ್ಲ ಇವತ್ತು. ಈ ಹಿಂದೆ ಈ ಹಿಂದೆ ನಡೆದಂತ ಹಲವಾರು ನಾವು ಏನು ಎಸ್ ಐ ಟಿ ಪ್ರಾರಂಭ ಆದಾಗ ಅನುಪಮ ಶೆಣೈಯವರು ಕೂಡ ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರು, ಅವರು ದಕ್ಷತೆಯಿಂದ ಇಲ್ಲ, ಅವರು ಕಾನೂನಿಗೆ ಪರ ಕಾನೂನಿನ ಪರವಾಗಿ ಕೆಲಸ ಮಾಡಲ್ಲ ಅನ್ನೋದನ್ನು ಹೇಳಿದ್ರು. ಆದ್ರೂ ಕೂಡ
ಯಾರಿ ಅನುಪಮ ಶೆಣೈ? ಯಾರಿ ಅನುಪಮ ಶೆಣೈ?
ಅನುಪಮ ಶೆಣೈಯವರು ಪೊಲೀಸ್ ಇಲಾಖೆಯಲ್ಲಿ ಡಿ ಎಸ್ ಪಿ ಆಗಿ ಕೆಲಸ ಮಾಡಿರುವಂತ ಒಂದು ಅಧಿಕಾರಿ ಅವರು.
ಹ್ಮ್
ಅವರ ಅವರ ಒಂದು ಕೇಸಿನಲ್ಲಿ ಕೂಡ ಇದೇ ಮೋಹಂತಿ ಅವರು ತನಿಖಾಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಆಗ್ಲೂ ಕೂಡ ಅವ್ರಿಗೆ ಅನ್ಯಾಯ ಆಗಿದೆ. ನಾನು ಕೊಟ್ಟಿರೋ ದಾಖಲಾತಿಯನ್ನು ಕೂಡ ಅವ್ರು ಯಾವುದೇ ರೀತಿ ಪರಿಗಣಿಸಿಲ್ಲ ಅನ್ನೋದನ್ನ ನಾನು ಹೇಳಿದ್ದಲ್ಲ, ಅವರೇ ಪತ್ರಿಕಾಗೋಷ್ಠಿ ಮೂಲಕ ಬಹಿರಂಗಪಡಿಸಿದ್ದಾರೆ.
ಆಗ ಹಾಗಾದ್ರೆ ಹಾಗಾದ್ರೆ ಮೊಹಂತಿ ಅವರಿಗೆ ದುರಹಂಕಾರ, ಅಹಂಕಾರ, ಅಹಂ ಇದೆಯಾ ಅಂತ ಹೇಳೋದು.
ಆದ್ರೂ ಕೂಡ
ಹಾಗಾದ್ರೆ ಅವ್ರು ಯಾವುದನ್ನು ನಿರೀಕ್ಷೆ ಮಾಡುವುದಿಲ್ಲ.
ನಾನ್ ದುರಂಕಾರ ದುರಂಕಾರ ಅಹಮ್ಮ ಏನಿದೆಯೋ ನಂಗೆ ಗೊತ್ತಿಲ್ಲ, ಆದ್ರೆ ಅವರು ತನಿಖೆ ಮಾಡ್ಲಿಕ್ಕೆ ನಾಲಾಯಕ್ಕು. ಯಾಕಂದ್ರೆ ಇಂಥ ಒಂದು ತನಿಖೆಯನ್ನ ಇಷ್ಟು ಹಳ್ಳ ಇಡ್ಸಿದಾರಂದ್ರೆ ಅವರು ತನಿಖಾಧಿಕಾರಿ ಆಗ್ಲಿಕ್ಕೆ ಅಥವಾ ತನಿಖಾ ತಂಡದ ಮುಖ್ಯಸ್ಥರಾಗ್ಲಿಕ್ಕೆ ನಾಲಾಯಕ್ಕು, ಖಂಡಿತ ಸಾಧ್ಯ ಇಲ್ಲ.
ಹಾಗಾದ್ರೆ ಬೇರೆ ಯಾರು? ಹಾಗಾದ್ರೆ ಬೇರೆ ಯಾರು?
ಬೇರೆ ಯಾರ್ ಬೇಕಾದ್ರೂ ಮಾಡಿ, ನಾವ್ ಯಾರಂತ ಹೇಳ್ತಾ ಇಲ್ಲ. ನಾವು ಸೂಚನೆ ಮಾಡಿ, ನಾವು ಇವ್ರನ್ನೇ ಸೂಚನೆ ಮಾಡಿ ಯಾರನ್ನ ಸೂಚನೆ ಮಾಡಿದ್ರು ಕೂಡ ಇದೇ ರೀತಿ ಆಗ್ತಾ ಇದ್ರೆ ಹೇಗೆ ಒಂದು ಈ ಸಂವಿಧಾನವನ್ನು ನಂಬೇಕಾಗತ್ತೆ ಹೇಳಿ? ಈ ಸಂವಿಧಾನದ ವ್ಯವಸ್ಥೆಯನ್ನು ಯಾವ ರೀತಿ ನಂಬೇಕು ನಾವು? ಹಾಗಾದ್ರೆ ಇವರಿಗೆ ಮುಖ್ಯಸ್ಥರಾದವರು ಜವಾಬ್ದಾರಿ ಇಲ್ವಾ? ಇಷ್ಟು ದೊಡ್ಡ ಪ್ರಕರಣ, ಇಷ್ಟೊಂದು ಸಾವುಗಳು ನಡೆದಿದೆ, ಅಸಹಜ ಸಾವುಗಳು ನಡೆದಿದೆ, ಕೊಲೆ ನಡೆದಿದೆ ಧರ್ಮಸ್ಥಳ ವಸತಿ ಗೃಹದಲ್ಲಿ. ಇದನ್ನೆಲ್ಲ ಯಾಕೆ ಸುಮ್ನೆ ಕೂತಿದ್ದೀರಿ ನೀವು? ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಕೇಳ್ಬೇಕಲ್ಲ ಜನ. ಏನು ನೀವು ಮುಖ್ಯಸ್ಥರು, ನೀವು ಎಸ್ ಐ ಟಿಯ ಮುಖ್ಯಸ್ಥರು ಅಂದ್ಕೂಡ್ಲೆ ನೀವ್ ಏನ್ ಮಾಡ್ತಿರೋ ಅದನ್ನ ನಂಬ್ಕೊಳ್ಳಿ ಅಂತ ಕಾಲ ಹೋಗಿದೆ ಈಗ. ಪ್ರತಿಯೊಬ್ಬನಿಗೂ ಕೇಳುವಂತ ಹಕ್ಕಿದೆ.
ನಿಮ್ಮ ತನಿಖೆಯನ್ನು ವಿರೋಧ ಮಾಡ್ತಾ ಇಲ್ಲ, ತನಿಖೆಯ ದಿಕ್ಕು ತಪ್ಪಿಸ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾಕೆ ನಿಮ್ಮನ್ನ ಯಾಕೆ ಮಾತಾಡ್ತಾ ಇದ್ದೀವಿ ಅಂದ್ರೆ, ನೀವು ಒಂದು ತನಿಖಾ ಸಂಸ್ಥೆ ಮುಖ್ಯಸ್ಥರು, ಮನೆಯ ಯಜಮಾನ, ಈ ರಾಜ್ಯದ ಮುಖ್ಯಮಂತ್ರಿ ತಪ್ಪು ಮಾಡಿದಾಗ ಇಡೀ ರಾಜ್ಯದ ವ್ಯವಸ್ಥೆಗಳು ಹಾಳಾಗ್ತದೆ. ಹಾಗೆ ತನಿಖಾ ತಂಡದ ಮುಖ್ಯಸ್ಥರಾಗಿ ನೀವು ಕೂಡ ಅದನ್ನು ಮುತುವರ್ಜಿ ವಹಿಸಿದಲ್ಲಿ ಇಲ್ಲಿ ಖಂಡಿತ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇತ್ತು. ಆದ್ರೆ ನಿಮ್ಗೆ ಬೇಕಾಗಿರುವಂತದ್ದು ಖಂಡಿತ ನ್ಯಾಯ ಅಲ್ಲ ಅನ್ನೋದು ನಮ್ಗೆ ಗೊತ್ತಾಗಿದೆ. ನಿಮ್ಗೆ ನ್ಯಾಯ ಬೇಕಿಲ್ಲ, ನೀವು ಯಾರೋ ನಿರ್ದೇಶನದಂತೆ ಕೆಲಸ ಮಾಡ್ತಿದ್ದೀರಿ ಅನ್ಸ್ತಾ ಇದೆ.
ಈಗ ಬಿ ಎಲ್ ಆರ್ ಪೋಸ್ಟ್ನಲ್ಲಿ ಕ್ಷಣ ಕ್ಷಣದ ಮಾಹಿತಿಗಳು ಪೋಸ್ಟ್ ಆಗ್ತಾ ಇವೆ, ಸುದ್ದಿ ಆಗ್ತಾ ಇವೆ. ಸತ್ಯಕ್ಕೆ ಹತ್ತಿರವಾದ ಸುದ್ದಿ, ನಿಖರವಾದ ಸುದ್ದಿ ಅಂತ ಅದನ್ನು ನಂಬುವಂತೆ ಎಸ್ ಐ ಟಿಯ ಒಂದು ಮನದಾಳದ ಮಾತುಗಳು ಅಲ್ಲಿ ಹೊರಗಡೆ ಬರ್ತಾ ಇವೆ, ಬೆಂಗಳೂರು ಪೋಸ್ಟ್ ಅಥವಾ ಬಿ ಎಲ್ ಆರ್ ಪೋಸ್ಟ್ ಇದರಲ್ಲಿ.
ಸ್ವಾಮಿ, ನೀವು ಈಗ ಈಗ ಮಾತಾಡ್ಲಿಕ್ಕೆ ಹೊರಟಿದ್ದೀರಿ. ಕೋರ್ಟ್ ಇಂದ ಚೀಮಾರಿ ಹಾಸ್ಕೊಂಡು ಎಸ್ ಎಸ್ ಐ ಟಿ ಅವರು ಈಗ ತನಿಖೆಯನ್ನು ಚುರುಕು ಮಾಡ್ಸ್ಲಿಕ್ಕೆ ಹೊರಟಿದ್ದೀರಿ. ನಿಮ್ಗೆ ನಿಮ್ಗೆ ನಾಚಿಕೆ ಆಗುದಿಲ್ಲ ಕೇಳ್ತೀನಿ, ನಾಚಿಕೆ ಆಗುದಿಲ್ವಾ? ತನಿಖೆ ನೀವು ಮಾಡಿದೀರಾ? ಯಾಕೆ ಚಿನ್ನಯ್ಯ ಒಂದು ಸ್ವಾಮಿಗಳ ಹತ್ರ ಹೋಗಿರುವಂತ ವಿಷಯಗಳು ನಿಮ್ಗೆ ಗೊತ್ತಿದೆಯಲ್ಲ, ನಿಮ್ಗೆ ಗೊತ್ತಿದೆಯಲ್ಲ, ಯಾಕೆ ತನಿಖೆ ಮಾಡ್ತಾ ಇಲ್ಲ ನೀವು? ಅದು ಒಂದೇ ಅದು ಒಂದೇ ಸಾಕಲ್ಲ.
ಅಲ್ಲಲ್ಲ,
ಅಲ್ಲ, ನಾನ್ ಕೇಳ್ತಾ ಇರೋದು, ಚಿನ್ನಯ್ಯ ಚಿನ್ನಯ್ಯ ಮಹೇಶ್ ಶೆಟ್ಟರ್ ಮನೆಗೆ ಹೋದ್ರೆ ನೀವು ತನಿಖೆ ಮಾಡ್ತೀರಿ, ಚಿನ್ನಯ್ಯ ಮಠಣ್ಣನವ್ರ ಮನೆಗೆ ಹೋದ್ರೆ ತನಿಖೆ ಮಾಡ್ತೀರಿ, ಚಿನ್ನಯ್ಯ ಜಯಂತ್ ಶೆಟ್ಟರ್ ಮನೆಗೆ ಹೋದ್ರೆ ತನಿಖೆ ಮಾಡ್ತೀರಿ, ಚಿನ್ನಯ್ಯ ವಿಠಲ್ ಗೌಡ್ರ ಹತ್ರ ಮಾತಾಡಿದ್ರೆ ಅಂದ್ರೆ ತನಿಖೆ ಮಾಡ್ತೀನಿ.
ಹಾ,
ಯಾಕೆ ಚಿನ್ನಯ್ಯ ಸ್ವಾಮಿಗಳ ಹತ್ರ ಹೋಗಿದ್ದಾನಲ್ಲ, ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ನಿಮ್ಗೆ? ತಾಕತ್ತಿಲ್ವಾ? ನಿಮ್ಮ ತನಿಖೆ ಹಾದಿ ಯಾವ್ದು ಹಾಗಾದ್ರೆ? ದೊಡ್ಡವರಿಗೊಂದು ಕಾನೂನು, ಬಡವರಿಗೊಂದು ಕಾನೂನು, ಹೋರಾಟಗಾರರಿಗೊಂದು ಕಾನೂನು ನಿಮ್ಮ ತನಿಖೆಯಲ್ಲಿ ಯಾಕೆ ಮಾಡ್ತಾ ಇಲ್ಲ ನೀವು? ಹಾಗಾದ್ರೆ ಚಿನ್ನಯ್ಯ ಫಸ್ಟ್ ಕೊಟ್ಟಿರುವ ಹೇಳಿಕೆಯಲ್ಲಿ ಯಾರಿಗೆ ನೋಟಿಸ್ ಕೊಟ್ಟು ನೀವು ಕರ್ಸಿ ತನಿಖೆ ಮಾಡಿದ್ದೀರಿ? ಏನು ಹೋರಾಟಗಾರರಿಗೆ ಹನ್ನೊಂದು ನೋಟಿಸ್ ಕೊಡ್ತೀರಿ, ಬೇರೆಯವರಿಗೆ ಎಷ್ಟು ಕೊಟ್ಟಿದ್ದೀರಿ?
ಈಗ ಬೇರೆಯವ್ರಿಗೆ ಎಷ್ಟು ಕೊಟ್ಟಿದ್ದೀರಿ ಅನ್ನೋ ನಿಮ್ಮ ಪ್ರಶ್ನೆ, ಬೇರೆಯವ್ರಿಗೆ ಎಷ್ಟು ನೋಟಿಸ್ ಕಟ್ಟಿದ್ದೀರಿ ಅಂತ.
ಬೇರೆಯವ್ರು ಕೊಡೋದಲ್ಲ, ಬೇರೆಯವ್ರು ನೋಡಿ, ನಿಮ್ಮ ತನಿಖಾ ಸಂಸ್ಥೆ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದ್ರೆ, ಹೋರಾಟಗಾರರ ಮನೆಗೆ ನೋಟಿಸ್ ಅನ್ಸುವಾಗ ನೀವು ಮೀಡಿಯಾನ್ ಕರ್ಕೊಂಡು ಹೋಗ್ತಿದ್ದೀರಿ, ಹೋರಾಟಗಾರರ ಮನೆಗೆ ನೋಟಿಸ್ ಕೊಡುವಾಗ ಮೀಡಿಯಾದವ್ರು ನಿಮ್ ಜೊತೆ ಬಂದು ಬರ್ತಾರೆ. ಅಂದ್ರೆ ನಿಮ್ಮ ಇಲಾಖೆಯ ಒಂದು ವಿಚಾರವನ್ನು ಬಹಿರಂಗ ಪಡಿಸ್ತಾ ಇರೋರು ಯಾರು?
ಹ್ಮ್
ಹಾಗಾದ್ರೆ ನೀವು ಏನು ಧರ್ಮಸ್ಥಳದಲ್ಲಿ ನಡೀತಿರುವಂತ, ವಸತಿ ಗೃಹದಲ್ಲಿ ಆಗಿರುವಂತ, ಪಂಚಾಯತ್ನಲ್ಲಿ ಆಗಿರುವಂತ ಅಸಹಜ ಸಾವುಗಳ ಹೆಣವನ್ನು ಹೂತಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟು ನೋಟಿಸ್ ಕಳ್ಸಿ ಕರೆದು ಕೊಟ್ಟಿದ್ದೀರಿ? ಎಷ್ಟು ಬಹಿರಂಗವಾಗಿ ನೀವು ಅವರನ್ನ ಎನ್ಕ್ವೈರಿ ಮಾಡಿದ್ದೀರಿ? ಎಷ್ಟು ಸಲ ನೀವು ಪತ್ರಿಕೆಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದೀರಿ? ನೀವು ಪತ್ರಿಕಾ ಒಂದು ತನಿಖಾ ಸಂಸ್ಥೆಯ ಮುಖ್ಯಸ್ಥರು ಎಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಮಾಹಿತಿಯನ್ನು ಜನರಿಗೆ ಕೊಟ್ಟಿದ್ದೀರಿ? ಮಾಹಿತಿ ಕೊಡಿ.
ಹ್ಮ್ ಈಗ ಮೌನವಾದ ಮೌನವಾಗಿರೋ ಮೌನವಾಗಿರೋ ಕಾರಣ ಏನು ಅವ್ರಿಗೆ? ಈಗ ಮೌನವಾಗಿರೋ ಕಾರಣ ಏನು? ಮಾಹಿತಿ ಕೊಡಿ ಅನ್ನೋದು ನಿಮ್ಮ ಭಾವನೆ. ಆದ್ರೆ ಅವರು ತನಿಖೆ ವರದಿಯನ್ನ ಸರ್ಕಾರಕ್ಕೆ ಮಾತ್ರ ಕೊಡ್ಬೇಕಾಗಿರೋದು ಅಂತ.
ನೋಡಿ ಸ್ವಾಮಿ, ಇಡೀ ರಾಜ್ಯದಲ್ಲಿರುವಂತ ಹಲವಾರು ತನಿಖಾ ತನಿಖಾ ವ್ಯವಸ್ಥೆಗಳನ್ನು ನಾವು ನೋಡಿದೀವಿ, ತನಿಖಾ ವ್ಯವಸ್ಥೆಗಳನ್ನು ನೋಡಿದೀವಿ. ಮೇಲ್ನೋಟಕ್ಕೆ ಒಂದ್ ಆಗಿರುವಂತ ಇನ್ಸಿಡೆಂಟ್ ಅನ್ನಾದ್ರೂ ಕೂಡ ಅಲ್ಲಿ ತನ್ನ ಪತ್ರಿಕೆಗೆ ಬಹಿರಂಗ ಪಡಿಸ್ತಾರೆ. ಎಷ್ಟೋ ಪ್ರಕರಣಗಳಲ್ಲಿ ನೋಡಿದೀವಿ, ಮರ್ಡರ್ ಪ್ರಕರಣಗಳಲ್ಲಿ ನೋಡಿದೀವಿ, ಗಲಾಟೆ ಪ್ರಕರಣಗಳಲ್ಲಿ ನೋಡಿದೀವಿ, ಬೇರೆ ಬೇರೆ ಪ್ರಕರಣಗಳಲ್ಲಿ ನೋಡಿದೀವಿ. ಬಹಿರಂಗ ಪಡಿಸಿ, ನೀವು ತನಿಖಾ ವಿಷಯನ ಬಹಿರಂಗ ಪಡಿಸಿ ಅಂತ ನಾವು ಹೇಳ್ತಾ ಇಲ್ಲ. ಏನ್ ಆಗ್ತಿದೆ ಅನ್ನೋದು ವರದಿಯನ್ನು
ಅಲ್ಲ, ಈಗ ಈಗ ಅವರ ಮನಸ್ಸಲ್ಲಿ ಆ ಇದು ಹೋರಾಟಗಾರರೇ ಆರೋಪಿಗಳಂತ ಅನ್ಸಿದ್ರೆ ಅದನ್ನು ಹೇಳಿ ಅಲ್ವಾ?
ಅಲ್ಲ, ಅದನ್ನ ಫಿಕ್ಸ್ ಮಾಡ್ಲಿ ಅವರು. ಅವರು ನೋಡಿ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಚಿನ್ನಯ್ಯ ಚಿನ್ನಯ್ಯ ಚಿನ್ನಯ್ಯನ ಆರೋಪಿ ಮಾಡಿ ಅವನನ್ನು ಜೈಲಿಗೆ ಕಳಿಸ್ತಾರೆ. ಚಿನ್ನಯ್ಯ ಕೋರ್ಟಿಗೆ, ನ್ಯಾಯಾಲಯಕ್ಕೆ ಬೇಲನಿಗೆ ಅಪ್ಲೈ ಮಾಡ್ತಾನೆ. ಆ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಡ್ತಾರೆ ಅವರು, ನಮ್ಗೆ ಇವತ್ತಿನವರೆಗೆ ಏನೂ ಸಿಕ್ಕೇ ಇಲ್ಲ, ಚಿನ್ನಯ್ಯ ತೋರಿಸುವಂತ ಸ್ಥಳದಲ್ಲಿ ಏನೂ ಬುರುಡೆಗಳು ಸಿಕ್ಕಿಲ್ಲ, ಏನೂ ಎಲುಬುಗಳು ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಮಾಧ್ಯಮದಲ್ಲಿ ವರದಿ ಆಗಿದೆ, ಸಿಕ್ಕಿ ಎರಡು ಮೂರು ಸಿಕ್ಕಿರುವಂತದ್ದು ಮಾಧ್ಯಮದಲ್ಲಿ ವರದಿ ಆಗಿದೆ. ಪೊಲೀಸ್ ಪೊಲೀಸ್ ಇಲಾಖೆಯಲ್ಲಿ ಕೆಲವೊಂದು ಕಡೆ ಹೇಳಿದ್ದು ಹೇಳಿದ್ರ ಬಗ್ಗೆ ಮಾಹಿತಿ ಇದೆ. ಹಾಗಾದ್ರೆ ನೀವು ಕೋರ್ಟಿಗೆ ಯಾಕೆ ಸುಳ್ಳು ಮಾಹಿತಿಯನ್ನು ಕೊಡ್ತೀರಿ? ಈಗ ನಿನ್ನೆ ದಿನ ಅಲ್ಲಿ ಮಹೇ ಮಹೇಶ್ ಅಣ್ಣ ಮತ್ತೆ ತಿಮ್ಮ ಮಟ್ಟಣ್ಣನವರ ಬೇಲ್ ಬಗ್ಗೆ ಮಾತಾಡುವಾಗ ನೀವು ಅಫಿದಾವತ್ತನ್ನು ಕೊಡ್ತೀರಿ, ಬಂಗ್ಲೆಗುಡ್ಡಿಯಲ್ಲಿ ಬುರುಡೆಗಳು ಸಿಕ್ಕಿದೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕಂತ. ಹಾಗಾದ್ರೆ ಚಿನ್ನಯ್ಯ ತೋರಿಸಿರೋ ಸ್ಥಳದಲ್ಲಿ ಬುರುಡೆಗಳು ಸಿಕ್ಲಿಲ್ವಾ? ಯಾಕೆ ಕೋರ್ಟಿಗೆ ನೀವು ಮಾಹಿತಿಯನ್ನು ಕೊಡ್ತಾ ಇಲ್ಲ? ಚಿನ್ನಯ್ಯ ತೋರಿಸಿರೋ ಸ್ಥಳದಲ್ಲಿ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮಾಹಿತಿಯನ್ನ ಯಾಕೆ ಕೋರ್ಟಿಗೆ ಕೊಟ್ರಿ? ಅಂದ್ರೆ ಇಲ್ಲೇ ಅರ್ಥ ಆಗುತ್ತೆ ನೀವೇನೋ ಮಾಡ್ತಾ ಇದ್ದೀರಿ, ನೀನು ಸಂಶಯಕ್ಕೆ ಎಡೆ ಮಾಡಿ ಕೊಡ್ತಾ ಇದ್ದೀರಿ, ಬಹುಶಃ ನೀವು ಬೇರೆಯವರ ನಿರ್ದೇಶನದಂತೆ ಕೆಲಸ ಮಾಡ್ತಿದ್ದೀರಿ ಅನ್ನುವಂಥ ಭಾವನೆ ಜನರಿಗೆ ಮೂಡ್ತಾ ಇದೆ. ನೀವು ಬಹಿರಂಗ ಪಡಿಸ್ಬೇಕೀಗ. ನೀವು ಅಲ್ಲಿ ವಿಷಯ ಕಾನೂನಿನಲ್ಲಿ ಅಡಿಯಲ್ಲಿರುವಂತ ಕಾನೂನು ತೊಡಕರುವಂತ ವಿಷಯವನ್ನು ಹೇಳ್ಬೇಡಿ. ಆದ್ರೆ ತನಿಖೆ ಏನಾಗ್ತಿದೆ ಅನ್ನುವಂಥದ್ದು ಬಹಿರಂಗ ಪಡಿಸ್ಬೋದಿತ್ತಲ್ಲ, ಯಾಕೆ ಬಹಿರಂಗ ಪಡಿಸ್ತಾ ಇಲ್ಲ ತನಿಖೆ ವಿಷಯದಲ್ಲಿ? ಅಂದ್ರೆ ಇದೆಲ್ಲವನ್ನು ನೋಡಿದಾಗ ನಿಮ್ಮ ಉದ್ದೇಶ ಒಂದೇ ಇದೆ, ತನಿಖೆಯ ದಿಕ್ಕನ್ನು ಬದಲಾಯಿಸ್ತಿದ್ದೀರಿ, ತನಿಖೆಯನ್ನು ಹಳ್ಳ ಇಡಿಸುವಂತ ಕೆಲಸವನ್ನು ನೀವೆಲ್ಲ ಸೇರಿ ಮಾಡ್ತಾ ಇದ್ದೀರಿ ಅಧಿಕಾರಿಗಳು.
ಅಲ್ಲ, ಒಬ್ಬ ಒಬ್ಬ ಒಂದು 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 ನಿಮಿಷ ಒಂದು ನಿಮಿಷ ಒಬ್ಬ ತನಿಖಾಧಿಕಾರಿ ತಾನು ಯಾವ ರೀತಿಯ ತನಿಖೆ ಮಾಡ್ತೀನಿ, ತಾನು ಹೇಗೆ ತನಿಖೆ ಮಾಡ್ತೀನಿ, ತಾನು ಎಲ್ಲೆಲ್ಲಿ ಏನನ್ನು ಮಾಡ್ತೀನಿ ಅಂತ ಜ ಸಾರ್ವಜನಿಕರ ಮುಂದೆ ಇಟ್ಟು ಮಾಡಬೇಕಾಗತ್ತಾ?
ಬೇಡ, ಖಂಡಿತ ಬೇಡ. ಆದ್ರೆ ನಮ್ಮ ದೇಶದ ಮೂರು ಅವಿಭಾಜ್ಯ ಅಂಗ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಅದ್ರ ಜೊತೆ ಪತ್ರಿಕಾ ರಂಗನೂ ಕೂಡ ಒಂದಿದೆ. ಅಟ್ಲೀಸ್ಟ್ ನೀವು ಸಿಕ್ ಅಲ್ಲಿ ತನಿಖೆಯ ವಿಷಯದಲ್ಲಿ ಕೆಲವೊಂದನ್ನು ಹೇಳಲಿಕ್ಕೆ ಆಗುದಿಲ್ಲ, ಅದು ನಮ್ಗೂ ಗೊತ್ತಿದೆ, ಅದನ್ನ ಅದು ಕಾನೂನಿನ ಅರಿವು ಸ್ವಲ್ಪ ಇದೆ. ಆದ್ರೆ ಕೆಲವೊಂದು ವಿಷಯವನ್ನ ಪತ್ರಿಕೆಯ ಮುಖಾಂತರ ಹೇಳ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಹೇಳಿ, ನೀವು ಜಗತ್ತಿಗೆ ತೋರ್ಸಿ ತೋರ್ಸಿಕಂತ ಬಂದಿರುವವರಲ್ವಾ? ಹಾಗಾದ್ರೆ ಹೋರಾಟಗಾರರು ತಪ್ಪು ಮಾಡ್ರು ಅವ್ರ ವಿಷಯನು ಹೇಳಿ, ಆದ್ರೆ ಅಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಕೆಲವೊಂದು ವಿಷಯವನ್ನು ಹೇಳಲಿಕ್ಕೆ ಅವಕಾಶಗಳಿದೆ, ಕೊಡ್ಬೋದಲ್ಲ.
ನಾವು ನಾವು ಪತ್ರಿಕೆ ಮುಖಾಂತರ ಕೊಡಿ ಅಂತ ಹೇಳ್ತಾ ಇಲ್ಲ. ಯಾಕೆ ಕೋರ್ಟಿಗೆ ಮುಚ್ಚಿರ್ತೀರಿ? ಕೋರ್ಟಿಗೆ ಯಾಕೆ ಚಿನ್ನಯ್ಯ ಹೇಳಿರುವ ಸ್ಥಳದಲ್ಲಿ ಇಲ್ಲ ಅಂತ ಹೇಳಿದ್ದೀರಲ್ಲ ಬಹಿರಂಗವಾಗಿ. ಆಯ್ತು, ನೋಡುವ ಮುಂದಿನ ದಿನಗಳಲ್ಲಿ ನೀವು ಕೊಟ್ಟಿರುವ ವರದಿಯ ಫೈನಲ್ ಆಗುದಿಲ್ಲ. ನೀವು ಕೊಟ್ಟ ಕೂಡಲೇ ಎಲ್ಲ ಫೈನಲ್ ಆಗುದಿಲ್ಲ. ಕೋರ್ಟ್ ಇದೆ, ಕಾನೂನಿದೆ, ನಮ್ಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ನ್ಯಾಯಾಲಯದ ಮುಖಾಂತರ ಮುಂದಿನ ಹೋರಾಟವನ್ನು ಮಾಡ್ತೇವೆ ನಾವು, ಖಂಡಿತ ಮಾಡ್ತೇವೆ, ಬಿಡುವ ಪ್ರಶ್ನೆ ಇಲ್ಲ. ನಿಮ್ ಮನ್ಸಿಗೆ ಇರ್ಬೋದು, ಒಬ್ಬ ನಾಲ್ಕ್ ನಾಲ್ಕು ಐದೈದು I P S officer ಇಟ್ಕೊಂಡು ಒಂದು ತನಿಖೆಯನ್ನು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವ್ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ ತಿಳ್ಕೊಂಡಿದ್ದೀರಿ?
ಇಲ್ಲಿ
ಅಂದ್ರೆ ನೀವು ಮಾಡಿದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರ್ಬೇಕಂತನಾ?
ಇಲ್ಲಿ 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 ಈಗ ಹಿಂದಿನಿಂದಲೂ ಹೋರಾಟಗಾರರದ್ದು ಕೆಲವು ಹೋರಾಟಗಾರರದ್ದು ಒಂದು ಒಂದು ಕೂಗಿತ್ತು, ಒಂದು ನ್ಯಾಯಮೂರ್ತಿಗಳನ್ನ, ನ್ಯಾಯ ನ್ಯಾಯಾಧೀಶರನ್ನ ಒಂದು ಈ ತನಿಖೆಗೆ ಒಂದು ಮೇಲ್ವಿಚಾರಕರು ಅಂದ್ರೆ ಅದನ್ನು ನೋಡ್ಕೊಳ್ಳೋರು, ಅದನ್ನ ಪ್ರಶ್ನೆ ಮಾಡುವವ್ರನ್ನ ಕೂರಿಸಿ ಅಥವಾ ನಿಲ್ಲಿಸಿ ಅಲ್ಲಿ ಅವ್ರು ಅದಕ್ಕೆ ಅವಕಾಶ ಕೊಡಿ ಅಂತ. ಆ ನಿಟ್ಟಿನಲ್ಲಿ ಸರ್ಕಾರ ಇದುವರೆಗೂ ಕೆಲಸ ಮಾಡಿಲ್ಲ. ಖಾಲಿ I P S ಅಧಿಕಾರಿಗಳ ಭರವಸೆ ಮೇಲೆ ಬಿಟ್ಟಿದೆ.
ನೋಡಿ, ಅದೆಲ್ಲಕ್ಕಿಂತ ಅದೆಲ್ಲಕ್ಕಿಂತ ನಾನು ಎಸ್ ಐ ಟಿ ಬಗ್ಗೆ ಒಂದು ಎರಡ್ ಮೂರು ವಿಷಯಗಳನ್ನ ಗಮನಕ್ಕೆ ತರ್ತೇನೆ, ನಿಮ್ಗೆ ಸಾರ್ವಜನಿಕ ಗಮನ ತರ್ತೇನೆ. ಎಸ್ ಐ ಟಿ ರಚನೆಯಾಗಿ ಚಿನ್ನಯ್ಯ ಹೇಳಿಕೆಯನ್ನು ಕೊಟ್ಟ ನಂತರ ಚಿನ್ನಯ್ಯನ ಸ್ಥಳ ಮಹಜರಿಗೆ ಪ್ರಾರಂಭ ಆಗುತ್ತೆ. ಸ್ಥಳ ಸ್ಥಳ ಮಹಜರು ಪ್ರಾರಂಭವಾದ ಸಮಯದಲ್ಲಿ ಚಿನ್ನಯ್ಯನಿಗೆ ಹೆದರ್ಸಿ ಅವನ ಹತ್ರ ಹೇಳಿಕೆ ತೆಗೆದುಕೊಂಡಿರುವ ಬಗ್ಗೆ ಆವತ್ತಿನ ಅಡ್ವೊಕೇಟ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸ್ತಾರೆ. ತನಿಖಾ ತಂಡದ ಮುಖ್ಯಸ್ಥರಿಗೆ ಮೇಲ್ ಮಾಡ್ತಾರೆ, ವರದಿ ಆಗುತ್ತೆ.
ಮಾಧ್ಯಮದಲ್ಲಿ ವರದಿ ಆಗಿರುತ್ತೆ, ಮಾಧ್ಯಮದಲ್ಲಿ ವರದಿ
ತನಿಖಾ ತಂಡದ ಮುಖ್ಯಸ್ಥರಿಗೆ ಮೇಲ್ ಮಾಡ್ತಾರೆ. ತನಿಖಾ ತಂಡದ ಮುಖ್ಯಸ್ಥರು ಯಾರು? ಮಹಂತಿ ಅವರು. ಏನ್ ಕ್ರಮ ಕೈಗೊಂಡಿದ್ದೀರಿ ನೀವು ಅದ್ರ ಮೇಲೆ? ಏನ್ ಕ್ರಮ ಕೈಗೊಂಡಿದ್ದೀರಿ? ಆಯ್ತು, ಅದ್ರ ನಂತರ ಹೋರಾಟ ಏನು ತನಿಖೆ ನಡೀತಿರುವ ಸಂದರ್ಭದಲ್ಲಿ ಅಲ್ಲಿ ಒಂದು ಮಹಿಳೆ, ಕೆಂಪಮ್ಮ ಅಂತ ಮಹಿಳೆ ತನಿಖೆ ಬಂದಿರುವ ಸಂದರ್ಭದಲ್ಲಿ ಅವಳಿಗೆ ಬಾಯಿಗೆ ಬಂದ ಅವರಿಗೆ ಬಾಯಿಗೆ ಬಂದಂತ ಬೈದು ಅವರಿಗೆ ತನಿಖೆ ಬೇರೆ ಬೇರೆ ಭಾಷೆಯಲ್ಲಿ ಬೈದ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಏನ್ ತನಿಖೆ ಮಾಡಿದ್ರಿ ನೀವು? ಹಾಗಾದ್ರೆ ನಿಮ್ಮ ಅಧಿಕಾರಿಗಳಿರುವುದು ತನಿಖೆ ಮಾಡ್ಲಿಕ್ಕ? ನಿಮ್ಮ ಕೆಳ ಹಂತದ ಅಧಿಕಾರಿಗಳು, ನೀವು I O officer ಇರ್ಬೇಕಾದ್ರೆ ಕೆಳ ಹಂತದ ಅಧಿಕಾರಿಗಳ ಹತ್ರ ಯಾಕೆ ಈ ರೀತಿಯಾದ ತನಿಖೆಯನ್ನು ಮಾಡ್ತಿದ್ರಿ? ನಿಮ್ಮ ಮೇಲೆ ಈಗಾಗ್ಲೇ ಜಯಂತ್ ಅವರು ದೂರು ಕೊಟ್ಟಿದ್ದಾರೆ. ಅಂದ್ರೆ ಇದು ಸತ್ಯ ಘಟನೆ ನಡೆದಿರುವಂತ ಸತ್ಯ ಘಟನೆ
ಈಗ ಈಗ ಜಯಂತ್ ಟಿ ಅವರ ಮೇಲೆ ಹಲ್ಲೆ ಆಗಿದೆ, ಎಸ್ ಐ ಟಿಯಲ್ಲಿ, ಎಸ್ ಐ ಟಿ ಕಚೇರಿಯಲ್ಲಿ ಹಲ್ಲೆ ಆಗಿದೆ ಅಂತ ಬಹಳ ಸುದ್ದಿ ಆಗ್ತಾ ಇದೆ. ಅವರು ಅದ್ರ ಬಗ್ಗೆ ಸಂಬಂಧಪಟ್ಟ ದೂರು ಕೊಟ್ಟಿದ್ದಾರೆ, ಹಾಸ್ಪಿಟ್ಲಿಗೂ ಸಹ ಸೇರಿದ್ದಾರೆ ಅನ್ನುವಂಥ ಒಂದು ಬರ್ತಾ ಇದೆ. ಅದು ಏನು ಎಷ್ಟರ ಮಟ್ಟಿಗೆ ಸತ್ಯ, ಅದು ಏನು, ಅದು ಎಸ್ ಐ ಟಿ ಆಫೀಸಲ್ಲೂ ಸಹ ಇಂಥ ಒಂದು ದೌರ್ಜನ್ಯ ನಡೀತಾ ಇದೆ, ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗ್ತಾ ಇದೆಯಾ ಅಂತ?
ಖಂಡಿತ ಆಗಿದೆ, ಖಂಡಿತ ಆಗಿದೆ. ಆವತ್ತಿನ ದಿನ ಅವರು ಆವತ್ತಿನ ದಿನಾನೇ ಆ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಆದ್ರೆ ತನಿಖೆಯಲ್ಲಿ ಸಹಕರಿಸ್ಬೇಕು, ಸುಮ್ನೆ ನಮ್ಮಿಂದ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅವ್ರು ಎಲ್ಲಾ ರೀತಿಯಲ್ಲಿ ಆಗಿದಂತ ಸಮಸ್ಯೆ ನೋವುಗಳನ್ನ ಸಹಿಸ್ಕೊಂಡ್ರು. ಆವತ್ತಿನ ದಿನಾನೇ ಅವರಿಗೆ ನೋವು ತಡ್ಕೊಳ್ಳಿಕ್ಕಾಗದೆ ಧರ್ಮಸ್ಥಳದಲ್ಲಿರುವ ಉಜಿರೆಯಲ್ಲಿರುವ ಬೆನಕ ಹಾಸ್ಪಿಟ್ಲಿಗೂ ಕೂಡ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಯಾರು ಹೊಡೆದ ಹೊಡೆದಂತ ಅಧಿಕಾರಿಗಳು ಯಾರು ಯಾರು ಅವರ ಮೇಲೆ ಹಲ್ಲೆ ಮಾಡಿದ್ದು ಅಂತ?
ಅಧಿಕಾರಿಗಳು ಅಧಿಕಾರಿಗಳು ಹಲ್ಲೆ ಮಾಡಿದ್ರ ಬಗ್ಗೆ ಅವ್ರು ಮಾಹಿತಿ ಕೊಡ್ಲಿಲ್ಲ. ಅಧಿಕಾರಿಗಳ ಮುಖಾಂತರ ಅಧಿಕಾರಿಗಳು ಚಿನ್ನಯ್ಯನ ಮುಖಾಂತರ ಹಲ್ಲೆ ಮಾಡಿಸಿದ್ದಾರೆ. ಚಿನ್ನಯ್ಯ ಅಂದ್ರೆ ನಮ್ಮ ದೇಶದ ಇತಿಹಾಸದ ಕೆಟ್ಟ ಒಂದು ಪರಿಸ್ಥಿತಿ ಇದು. ನಮ್ಮ ದೇಶದ ಇತಿಹಾಸದಲ್ಲಿ ಕೆಟ್ಟ ಒಂದು ಪರಿಸ್ಥಿತಿ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇಂತ ಎಲ್ಲ ಈ ಏನ್ ಬೇಕಾದ್ರೂ ಪೊಲೀಸ್ ಇಲಾಖೆ ಮಾಡ್ತದೆ ಅನ್ನೋದಕ್ಕೆ ಇದು ಸತ್ಯ ನಿದರ್ಶನ, ಇದು ಸತ್ಯ ನಿದರ್ಶನ.
ಓಹೋ ಓ, ಇದು ಬಹಳ ಆಸಕ್ತಿ ಇದೆ, ಬಹಳ ಆಸಕ್ತಿ ಇದೆ ಇದು.
ಅಂತ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿವತ್ತಿದ್ದೇವೆ, ಅಂತ ಒಂದು ಕಾನೂನಿನ ಅಡಿಯಲ್ಲಿ ನಾವಿದ್ದೇವೆ ಅಂತ ಅನ್ಸ್ತಾ ಇದೆ ನಮ್ಗೆ.
ಈ ಈ ವಿಷಯಕ್ಕೆ ಸಂಬಂಧಪಟ್ಟು ಹೋರಾಟಗಾರರು ಯಾವುದೇ ಕ್ರಮ ತಗೊಳ್ಳೋ ಸಿದ್ಧರಿಲ್ವಾ ಅಥವಾ ಅವರ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಲ್ವಾ?
ಆಗ ಈಗಾಗ್ಲೇ ಈಗಾಗ್ಲೇ ಮಾನ್ಯ ನ್ಯಾಯಾಲಯಕ್ಕೆ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದೇವೆ, ನ್ಯಾಯಾಲಯಕ್ಕೂ ದೂರನ್ನು ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕವಾಗಿ ಕೂಡ ನಾವು ಹೋರಾಟವನ್ನು ಮಾಡ್ಲಿಕ್ಕಿದ್ದೇವೆ. ಹೋರಾಟವನ್ನು ಮಾಡ್ಲಿಕ್ಕೆ ಈ ಎಲ್ಲ ಪ್ರಸಂಗವನ್ನು ಹೇಳ್ಕೊಂಡು ನಾವು ನಾವು ಯಾಕೆ S I T S I T ಬಗ್ಗೆ ವಿಶ್ವಾಸ ಇಲ್ಲ ಅಂತ ಹೇಳ್ತೀವಂದ್ರೆ, ಈ ಎಲ್ಲ ಪ್ರಕರಣಗಳನ್ನ ಇಟ್ಕೊಂಡು ನಾವು ಹೇಳ್ತಾ ಇದ್ದೀವಿ. ಸುಮ್ನೆ ಯಾವ್ದೋ ಒಂದು ವಿಷಯಗಳನ್ನ ಇಟ್ಕೊಂಡು ನಾವು ಮಾತಾಡ್ತಾ ಇಲ್ಲ. ಇನ್ನೊಂದು ವಿಷಯಗಳನ್ನ ನಿಮ್ ಗಮನಕ್ಕೆ ತರ್ತೇನೆ. ಅಲ್ಲಿ ಪುರಂದರ ಗೌಡ್ರು ಮತ್ತೆ ತುಕಾರಾಮ್ ಅವರು ಒಂದು ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾರೆ ಎಸ್ ಐ ಟಿ ಅವರಿಗೆ. ನೋಡಿ, ಧರ್ಮಸ್ಥಳದ ನಮ್ಮ ಮನೆ ಹೋಗುವ ದಾರಿಯಲ್ಲಿ ಅಲ್ಲಿ ಹೆಣೆ ಹೋಗ್ತಿರುವಂತದ್ದನ್ನು ನಾವು ನೋಡಿದ್ದೇವೆ, ಆ ಸ್ಥಳವನ್ನು ಕೂಡ ನಾವು ತೋರಿಸ್ತೇವೆ, ನಮ್ಗೆ ಅವಕಾಶ ಕೊಡಿ ಅಂತ ಕೇಳಿದ್ರೆ ಎಸ್ ಐ ಟಿ ಅವರು ಅವರ ಅರ್ಜಿಯನ್ನೇ ವಜಾ ಮಾಡ್ತಾರೆ. ಅವರ ಅರ್ಜಿಗೆ ಆಗುದಿಲ್ಲ ಅಂತ ಹಿಂಬರಹ ಕೊಡ್ತಾರೆ. ಅಂದ್ರೆ ನೀವಿರೋದು, ನಾನು ಇದೇ ಕಾರಣ ಕೇಳಿದ್ದು, ನೀವು ತನಿಖೆ ಮಾಡಬೇಡಿ, ದನ ಮೇಯ್ಸ್ಲಿಕ್ಕೆ ಹೋಗಿ, ನೀವು ಅದಕ್ಕೆ ಲಾಯಕ್ಕು, ಖಂಡಿತ ನೀವು ತನಿಖೆ ಮಾಡ್ಲಿಕ್ಕೆ ಲಾಯಕ್ಕಿಲ್ಲ, ದನ ಮೇಯ್ಸ್ಲಿಕ್ಕೆ ಹೋಗೋದೇ ನಿಮ್ಗೆ ಬೇಕಾ ಲಾಯಕ್ ಅಂತ ಹೇಳ್ತೀನಿ ನಾನು. ಅಂದ್ರೆ ನಿಮ್ ಉದ್ದೇಶ ಏನು?
ತುಕ ತುಕಾರ
ನೀವ್ ಯಾವ ಕಾರಣಕ್ಕಾಗಿ ಸರ್ಕಾರಿ ಸಂಬಳ ತಕೊಂಡು ಸರ್ಕಾರ ಆದೇಶ ಇಟ್ಕೊಂಡು ಬಂದು ಬೆಳ್ತಂಗಡಿಯಲ್ಲಿ ಕೂತಿದ್ದೀರಿ? ಸರ್ಕಾರದ ಕೋಟ್ಯಾಂತರ ರೂಪಾಯಿ ವೇಸ್ಟ್ ಮಾಡ್ತಾ ಇದೆಯಲ್ಲ, ಯಾವ ಕಾರಣಕ್ಕೆ ಅಂದ್ರೆ ಅವ್ನು ತೋರ್ತ ಅವ ಅವನು ಯಾರು ಕಂಪ್ಲೇಂಟ್ ಕೊಡ್ತಾರೆ ಆ ಕಂಪ್ಲೇಂಟ್ ಅನ್ನು ವಿಚಾರಣೆ ಮಾಡಿ, ಅದ್ರ ಬಗ್ಗೆ ಸ್ಥಳ ತನಿಖೆ ಮಾಡಿ, ಆಗ ಆಗದಿದ್ರೆ ಸುಳ್ಳು ದೂರು ಯಾರು ಕೊಡ್ತಾರೋ ಅವ್ರ ಮೇಲೂ ಕೂಡ ಕ್ರಮ ಕೈಗೊಳ್ಳಿ. ಯಾಕೆ ಏಕಾಏಕಿಯಾಗಿ ಅದನ್ನ ರಿಜೆಕ್ಟ್ ಮಾಡ್ತೀರಿ ನೀವು? ಯಾಕೆ ಮಾತಾಡ್ಬಾರ್ದು ನಿಮ್ಮ ನಿಮ್ಮ ವಿರುದ್ಧ?
ತುಕಾರಾಮ್ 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 ಗೌಡ್ರು ತುಕಾರಾಮ್ ಗೌಡ್ರು ಒಂದ್ ಕಡೆ ಹೇಳ್ತಾರೆ, ನಿಮ್ಮ ಮನೆ ಮಠ ಮಾರ್ಕೊಳ್ಬೇಕಾಗತ್ತೆ ಅಂತ ಒಬ್ಬ ಅಧಿಕಾರಿ ಹೆದರ್ಸ್ತಾರಂತೆ.
ಇದೇ ಅದೇ ಅದ್ ಬೇರೆ ಅಧಿಕಾರಿಗಳು ಬೇರೆ ಯಾರೆಲ್ಲ, ಮಂಜುನಾಥ್ ಗೌಡ ಮತ್ತೆ ಡಿ ಎಸ್ ಪಿ ಮಂಜುನಾಥ್ ಅವರೇ ಹೇಳ್ತಾರೆ, ಇದೀರಲ್ಲ ನಿಮ್ಗಿಲ್ಲೇ ಮುಗಿಲಿಲ್ಲ, ನಿಮ್ಗೆ ಇಲ್ಲ ಮುಗಿಲಿಲ್ಲ, ಮುಂದೆ ನಿಮ್ಗಿದೆ ಮಾರಿ ಹಬ್ಬ, ನೀವು ಮನೆ ಮಠ ಕಳ್ಕೊಳ್ತೀರ ಅನ್ನುವಂತ ವಿಷಯನು ಕೂಡ ಮಾತಾಡಿದ್ದಾರೆ. ನಾನು ಅವತ್ತಿನ ದಿನವೇ ಎನ್ಸ್ಕೊಂಡೆ ಪ್ರಕರಣವನ್ನು ಹಳ್ಳೆಯಿಸ್ತಾರೆ. ಆವತ್ತೇ ಕೂಡ ನಾವು ನಮ್ಮ ಹೋರಾಟಗಾರರು ಚರ್ಚೆ ಮಾಡಿದ್ದೇವೆ, ಇವರು ಪ್ರಕರಣವನ್ನು ಹಳ್ಳೆಯಿಸ್ಲಿಕ್ಕೆ ಬಂದವರಂತ.
ಅಲ್ಲ, ಒಂದು ಒಂದು ತಮಾಷೆ ಒಂದು ತಮಾಷೆ ಬಲಾತ್ಕಾರ ಮಾಡ್ಕೊಂಡು ಆರಾಮಾಗಿ ತಿರುಗ್ತಾ ಇರೋರಿಗೆ ಮನೆ ಮಠ ಮಾರ್ಕೊಳ್ಳೋ ಇದು ಬರಲ್ಲ ನಮ್ಮ ದೇಶದಲ್ಲಿ, ಹೋರಾಟಗಾರರಿಗೆ ಬಂದ್ಬಿಡತ್ತಂತ ಮನೆ ಮಠ ಮಾರ್ಕೊಳ್ಳುವಂಥದ್ದು.
ನೋಡಿ, ಗ್ರಾಮ ಪಂಚಾಯತ್ ಇನ್ನೂರ ಎಪ್ಪತ್ತೊಂಬತ್ತಕ್ಕೂ ಹೆಚ್ಚು ಹೆಣಗಳನ್ನು ನಾವು ಹುಗ್ದಿದ್ದೇವೆ ಅಂತ ಕೊಡ್ತಾರೆ. ಎಲ್ಲ ಇಲ್ಲಿಗ ಅದರಲ್ಲಿ ಒಂದು ಮರ್ಡರ್ ಕೂಡ ನಡೀತದೆ, ಕೊಲೆ ಕೂಡ ನಡೀತದೆ. ಎರಡ್ ಸಾವಿರದ ಹತ್ತರಲ್ಲಿ ಕ್ರಮ ಇಲ್ಲ, ಏನು ಕ್ರಮ ಇಲ್ಲ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಇನ್ನೂರ ಎಪ್ಪತ್ತ ಇನ್ನೂರ ಅರವತ್ತ ಏಳು ಅಸಹಜ ಸಾವುಗಳು ನಡೀತದೆ. ಇನ್ನೂರ ಅರವತ್ತ ಏಳು ಅಸಹಜ ಸಾವುಗಳು ನಡೀತದೆ. ಅದರಲ್ಲಿ ಅರವತ್ತೆರಡು ಅಪರಿಚಿತ ವ್ಯಕ್ತಿಗಳಾಗಿರ್ತಾರೆ. ಇದ್ರ ಬಗ್ಗೆ ತನಿಖೆ ಇಲ್ಲ. ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ನಾನೂರ ಐವತ್ತಕ್ಕೂ ಹೆಚ್ಚು ಅಸಹಜ ಸಾವುಗಳು ನಡೀತದೆ. ಅದರಲ್ಲಿ ನೂ ನೂರಕ್ಕೂ ಹೆಚ್ಚು ಹೆಣ್ಮಕ್ಳು ಸಾಯ್ತಾರೆ. ಅದರಲ್ಲಿ ಅದೆಷ್ಟು ಅಸಹಜ ಅಪರಿಚಿತ ವ್ಯಕ್ತಿಗಳಿರ್ತಾರೆ. ಅದ್ರ ಬಗ್ಗೆ ನಿಮ್ಮ ತನಿಖೆ ಇಲ್ಲ, ಅದ್ರ ಬಗ್ಗೆ ನಿಮ್ಮ ತನಿಖೆ ಇಲ್ಲ. ಚಿನ್ನಯ್ಯ ಹೇಳ್ತಾನೆ, ಬಂಗ್ಲೆಗುಡ್ಡೆಯಲ್ಲಿ ನೂರಾರು ಹೆಣಗಳನ್ನು ಹುದ್ದಿದ್ದೇನೆ, ಬಾಹುಬಲಿ ಬೆಟ್ಟದಲ್ಲಿ ನೂರಾರು ಹೆಣಗಳನ್ನು ಹುದ್ದಿದ್ದೇನೆ ಅಂತೇಳಿ. ಬಂಗ್ಲೆಗುಡ್ಡೆಯಲ್ಲಿ ಬುರುಡೆ ಸಿಕ್ತಲ್ಲ, ಅದ್ರಲ್ಲಿ ಮೊನ್ನೆ ಮಳೆಯಿಂದ ಮಳೆ ಬಂತಲ್ಲ, ಆವಾಗ ಬಿದ್ದಿರೋ ಬುರುಡೆಗಳವು, ಅವು ಬಗ್ಗೆ ಸರಿಯಾದ ತನಿಖೆ ಮಾಡ್ತಾ ಇಲ್ಲ ನೀವು. ಅಂದ್ರೆ ನಿಮ್ಮ ಉದ್ದೇಶ ಏನಿದೆ? ನಿಮ್ಮ ಉದ್ದೇಶ ಏನಿದೆ ಕೇಳಿದ್ರೆ, ಎಸ್ ಐ ಟಿ ರಚನೆ ಆಗಿರೋದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಏನು ಆಗಿಲ್ಲ, ಏನು ಆಗ್ತಾ ಇಲ್ಲ. ಈ ಹೋರಾಟಗಾರರ ಎಲ್ಲರೂ ಸೇರಿ ಅಲ್ಲಿ ಅಲ್ಲಿ ಕೆಲವೊಂದು ವ್ಯಕ್ತಿಗಳನ್ನ ಹೆಸರು ಹಾಳು ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನೋದು ಬಿಂಬಿಸ್ಲಿಕ್ಕೆ ನೀವು ಹೊರಟಾಗಿದೆ, ಬಿಂಬಿಸ್ಲಿಕ್ಕೆ ನೀವು ಹೊರಟಾಗಿದೆ. ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ನಾವು ಹೇಳ್ತಾ ಇದ್ದೀವಿ, ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಹೇಳ್ತಾ ಇದ್ದೇವೆ. ನಿಮ್ಗೆ ಸರ್ಕಾರ ಎಲ್ಲ ರೀತಿ ನಿಮ್ಮನ್ನ ಸ್ಟೇಷನ್ ಆಗಿ ಪರಿ ನಿಮ್ಮ ಸಂಸ್ಥೆಯನ್ನು ಸ್ಟೇಷನ್ ಆಗಿ ಪರಿವರ್ತನೆಗೊಂಡಿದೆ. ಯಾರನ್ನು ಬೇಕಾದ್ರೂ ಅಧಿಕಾರಿಗಳನ್ನ ತಪ್ಪು ಮಾಡಿದವ್ರನ್ನ ಮೇಲೆ ಕಂಪ್ಲೇಂಟ್ ಕೊಡ್ಬೋದು. ಕಂ ಇದೆಲ್ಲವನ್ನು ಬಿಡ್ತೀರಿ ನೀವು, ಇದೆಲ್ಲವನ್ನು ಬಿಡ್ತೀವಿ, ಹೋರಾಟಗಾರರ ಹಿಂದೆ ಹೋಗ್ತೀರಿ, ಹೋರಾಟಗಾರರ ಹಿಂದೆ. ಇದರ ಅರ್ಥ ಏನು ಅಂದ್ರೆ ನಿಮ್ಮ ಉದ್ದೇಶ ಏನನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂತೀವಿ ನಾವು ಅಷ್ಟೇನೆ. ಈ ಕಾರಣಕ್ಕಾಗಿ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂತೀವಿ.
ಆಗ್ಲಿ ಆಗ್ಲಿ ಈಗ ಎಸ್ ಐ ಟಿ ಮೇಲೆ ವಿಶ್ವಾಸ ಹೋಗಿದೆ. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಿದಂತೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ ಅನ್ನೋದು ನಿಮ್ಮ ಈ ಪೂರ್ತಿ ಮಾತಿನ ಒಂದು ಆರೋಪ. ಆ ಏನೇ ಇರಲಿ, ಈಗಲೂ ಎಲ್ಲಾದ್ರೂ ನಿರೀಕ್ಷೆ ಇದೆಯಾ ಎಸ್ ಐ ಟಿ ಸರಿಯಾದ ದಾರಿಗೆ ಹೋಗ್ಬೋದು ಅಂತ?
ಇಲ್ಲಿ ಎರಡು ಎರಡು ಅಂಶ ನಾನು ಗಮನಕ್ಕೆ ತರ್ತೇನೆ. ದಕ್ಷ ಪ್ರಾಮಾಣಿಕ ಅಧಿಕಾರಿಯಾದಂತಹ ಮೋಹಂತಿ ಅವರೇ, ನೀವು ಇದನ್ನು ಗಮನಿಸಿ, ನಿಮ್ಗೂ ಗೊತ್ತಿದೆ, ದಯಾಮ್ ಅವರು ಒಂದು ಕೇಸಲ್ಲಿ ಆರೋಪಿಯಾಗಿದ್ರು. ದಯಾಮ್ ಅವರು ಒಂದು ಕೇಸಲ್ಲಿ ಸರ್ಕಾರಕ್ಕೆ ಕೋರ್ಟ್ ಆದೇಶ ಕೂಡ ಮಾಡಿದೆ ಅವ್ರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ. ಸೈಮನ್ ಬಗ್ಗೆ ಯಾರೋ ಒಬ್ಬರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೂಡ ರಾಜ್ಯಪಾಲರಿಗೆ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ನ್ಯಾಯ ಕೇಳ್ಲಿಕ್ಕೆ ಕೇಳಲಿಕ್ಕೆ ಆಗತ್ತಾ? ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು? ನೀವು ಮುಖ್ಯಸ್ಥರಿದ್ದೀರಿ, ಅಂತ ಕೆಲಸ ಮಾಡಿ, ಇನ್ನಾದ್ರೂ ಕೂಡ ಜನತೆಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ, ತನಿಖೆ ಕರೆಕ್ಟ್ ಆದ ದಿಕ್ಕಿನಲ್ಲಿ ಮಾಡಿ. ನಿಮ್ಮ ಮೇಲೆ ಜನ ವಿಶ್ವಾಸ ಇಟ್ಕೊಳ್ತಾರೆ. ಬಹುಶಃ ನಿಮ್ಮ ನಿಮ್ಮ ಸರ್ವಿಸಿನ ಕೊನೆ ಹಂತಕ್ಕೆ ಹೋಗ್ತಾ ಇದ್ದೀರಿ ನೀವು, ಆವಾಗ್ಲಾದ್ರೂ ನಿಮ್ಗೆ ನ್ಯಾಯ ಕೊಡ್ಸಿದ್ರೆ ನಿಮ್ಮ ಮೇಲೆ ಜನ ವಿಶ್ವಾಸ ಇಟ್ಕೊಳ್ತಾರೆ, ನಂಬಿಕೆ ಇಟ್ಕೊಳ್ತಾರೆ, ಕೂಡ ಗೌರವ ನಿಮ್ಮ ಮೇಲೆ ಗೌರವ ಕೂಡ ಇರ್ತದೆ. ಹಾಗಾಗಿ ನಿಮ್ಮ ಹತ್ರ ಹೋರಾಟಗಾರರೆಲ್ಲ ನ್ಯಾಯಪರವಾಗಿ ಕೇಳ್ತಿದ್ದೇವೆ, ಇನ್ನಾದ್ರೂ ತನಿಖೆಯನ್ನು ನ್ಯಾಯಯುತವಾಗಿ ಮಾಡಿ ಅಂತ.
ಸರಿ, ಇನ್ನಾದ್ರೂ ನಮ್ಮ ನಮ್ಮ ಕೈಲಿ ಬೇರೆ ದಾರಿ ಇಲ್ಲ, ನಿರೀಕ್ಷೆಯನ್ನೇ ಇಟ್ಕೊಳ್ಬೇಕು. ಇನ್ನಾದ್ರೂ ಸರಿದಾರಿಗೆ ತಪ್ಪು ಹೆಜ್ಜೆ ಇಡೋದು ಸಹಜ, ಸರಿದಾರಿಗೆ ಬರುವಂತ ಸಾಧ್ಯತೆ ಇರಬಹುದು, ಕಾದ್ ನೋಡೋಣ. ಈಗ ಬೇಲರ್ ಬೇಲರ್ ಪೋಸ್ಟ್ನಲ್ಲಿ ಕ್ಷಣ ಕ್ಷಣದ ಮಾಹಿತಿಗಳು ಬರ್ತಾ ಇರೋದು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬದಲಾವಣೆ ಬರ್ಬಹುದು ಅಂತ ಅನಿಸ್ತಾ ಇದೆ. ನೋಡೋಣ, ಅವರಿಗೆ ನೇರವಾಗಿ ಹೇಳ ಹೇಳಕ್ಕಾಗ್ದಿದ್ದು
ಅಲ್ಲ, ಇನ್ನೊಂದು ನಿಮ್ಮ ಗಮನಕ್ಕೆ ತರ್ತೇನೆ, ತಮ್ಮ ಗಮನಕ್ಕೆ. ಮೊನ್ನೆ ಕೋರ್ಟ್ ಕೂಡ ಗಮನಿಸ್ತಿದೆ, ಒಂದು ಚಿನ್ನಯ್ಯನ ಮೇಲೆ ಎಫ್ I R ಹಾಕಿ ಅದನ್ನ ಎಫ್ I R ಹಾಕಿ ಅವನ ಮೇಲೆ ಹಾಕಿರುವಂತ ಸೆಕ್ಷನ್ಗಳು ಕೂಡ ತಪ್ಪಾಗಿದೆ ತಪ್ಪಾಗಿದೆ ಅನ್ನೋದು ಕೋರ್ಟ್ ಗಮನಕ್ಕೆ ಮಾನ್ಯ ವಕೀಲರಾದ ನ್ಯಾಯವಾದಿಯಾದಂತ ಬಾಲನ್ ಅವರು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಅಂದ್ರೆ I P S officer ಆಗಿ ಕೂಡ ನಾಲ್ಕ್ ನಾಲ್ಕು ಐದೈದು ಜನ I P S ಆಫೀಸರ್ಗಳು ಇದ್ದು ಕೂಡ ಈ ತರ ತಪ್ಪು ಮಾಡ್ತೀರಂತ ಹೇಳಿ ಆದ್ರೆ ನೀವಿನ್ನು ತನಿಖೆಯಲ್ಲಿ ಎಷ್ಟು ತಪ್ಪುಗಳನ್ನ ಮಾಡ್ತಾ ಮಾಡೋದಿಲ್ಲ, ನೀವು ಎಷ್ಟು ತಪ್ಪುಗಳನ್ನ ಮಾಡೋದಿಲ್ಲ ಹೇಳಿ. ಅಂದ್ರೆ ಇದಕ್ಕೆ ಇದೇ ಕಾರಣಕ್ಕೆ ನಿಮ್ಮ ಹತ್ರ ಲೀಗಲ್ ಅಡ್ವೈಸರ್ ಇದ್ದಾರೆ, ಸರ್ಕಾರ ಇದೆ, ಎಲ್ಲ ರೀತಿಯಲ್ಲಿ ಕಾನೂನಿನ ವ್ಯವಸ್ಥೆ ಇದ್ರೂ ಕೂಡ ನೀವು ಈ ರೀತಿ ಮಾಡ್ತಾ ಇದ್ದೀರಂದ್ರೆ ನಿಮ್ಮ ಮೇಲೆ ಯಾವ ನಂಬಿಕೆ ಇಟ್ಕೊಳ್ಬೇಕು ಜನತೆ? ಯಾವ ನಂಬಿಕೆ ಇಟ್ಕೊಂಡು ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ಬೇಕು ಜನತೆ?
ಅದೇ.
ಹಾಗಾಗಿನೇ ಇಷ್ಟೆಲ್ಲ ಮಾತಾಡ್ತಾ ಇರುವಂತದ್ದು.
ಆದ್ರೆ ಆದ್ರೆ ನಮ್ಗೀಗ ಬೇರೆ ದಾರಿ ಇಲ್ಲ, ನಾವು ಕಾನೂನಿನ ಮೊರೆಯಲ್ಲೇ ಕಾದ್ ನೋಡಬೇಕು. ಕಾನೂನು ಏನಾದರೂ ನ್ಯಾಯಾಲಯ ಅಥವಾ ಕಾನೂನು ಬೇರೆ ಯಾವುದಾದ್ರೂ ಒಂದು ದಾರಿಯನ್ನು ತೋರಿಸಬಹುದು ಮುಂದೆ ಅಂತ ಹೇಳ್ತಾ ಇಷ್ಟೊತ್ತು ದಿನೇಶ್ ಗಾಣಿಗರವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ಇಲ್ಲಿ ಯಾರ ಮೇಲೆ ಯಾರಿಗೂ ದ್ವೇಷ ಇಲ್ಲ, ಸರಿಯಾದ ತನಿಖೆ ಮಾಡಿ ಅನ್ನೋದು ಮಾತ್ರ ಆಗ್ರಹ ದಿನೇಶ್ ಗಾಣಿಗರದ್ದಿರ್ಬೋದು, ನಮ್ಮ ಮಾಧ್ಯಮದಿರ್ಬೋದು. ಇಲ್ಲಿ ಯಾರ ಮೇಲೂ ಯಾರಿಗೂ ದ್ವೇಷ ಇಲ್ಲ, ಸಾಕ್ಷ್ಯಾಧಾರದ ಮೇಲೆ ಸರಿಯಾದ ಒಂದು ಒಂದು ತನಿಖೆಯನ್ನ ಮಾಡಬೇಕು, ಮತ್ತೆ ತನಿಖೆ ಹೋಗುತ್ತಾ ಇರೋ ದಾರಿ ತಪ್ಪಾಗ್ ತಪ್ತಾ ಇದೆ ಅಂತ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ದಿನೇಶ್ ಗಾಣಿಗ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ನಮಸ್ಕಾರ.